आपको निकलना है?
नहीं नहीं, बैग रखना।
पैंट फोल्ड करके रखा है ना उधर बाहर।
किधर? हाँ, शर्ट हाँ है।
टी शर्ट है ना एक, वो दोनों लिया।
हाँ। पहनोगे? रखोगे?
लेके चलेंगे उधर।
इधर रखो।
लिया जीन्स पैंट और टी शर्ट लिया। ये वाला लॉक छोटा।
पापा, डाउन पे बैग लेके जाऊंगा क्या मैं?
हम्म
तू मैं लेके जाऊंगी। मैं लेके जाऊंगा बोला, डाउन है।
बस ये भी ये भी टाइट हो गया।
मैं लेके जाऊंगा। ए, स्टेशन में तू ही लेके चल,
देविका
ಓ
बहुत बड़ा स्टेशन है ना, तू ही लेके जाओ।
आप ನೋಡಿ
ನೋಡ್ರಿ, ಬಾರಿ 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 ನೋಡಿ ಬಾರಿ.
अरे अरे
ಇದು ಚಾವಿನ ನಿನ್ನ ಇದನ್ನೆಲ್ಲಿಟ್ಟೆ? ಹ್ಞೂ ತಡಿ ತಡಿ ತಡಿ.
लेके चलो हॉल में।
Hi, good morning. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಅಂದ್ಕೊಂಡಿನಿ. ಭಾಳ ದಿನ ಆದಮೇಲೆ ಒಂದು ವ್ಲಾಗ್ ಹಾಕ್ಲಿಕತ್ತೀನಿ. ಸೊ ಎಲ್ಲರಿಗೆ ಭಾಳ ಇಷ್ಟ ಆಕ್ಕೈತಿ ಅಂತ ಅಂದ್ಕೊಂಡಿನಿ. ಆಮೇಲೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ಎಂಡ್ ತನಕ ನೋಡಿರಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಸೊ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತ ಚಿಕ್ಕದಾಗಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡ್ರಿ, ನಮಗೂ ಭಾಳ ಖುಷಿ ಆಗುತ್ತೆ. ಸೊ ನಾವಿಲ್ಲಿ ತಮ್ನೇಲ್ ನೋಡಿದ ತಕ್ಷಣ, ನನ್ನ ಪೋಸ್ಟ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ನಾವು ಎಲ್ಲಿ ಹೊಂಟೀವಿ, ಆಮೇಲೆ ಎಲ್ಲಿ ಹೋಗ್ಲಿಕತ್ತೀವಿ, ಅಲ್ಲಿ ಹೋಗಿ ಏನೇನೆಲ್ಲ ಮಾಡಿದ್ವಿ, ಏನು ಆಯಿತು ನಮ್ಮ ಪರಿಸ್ಥಿತಿ ಅಂತೇಳಿ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ನಾವು ನಾವೆಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಾವು ನಮ್ಮ ಯಜಮಾನ್ರೆಲ್ಲ ಹೊರಗಡೆ ಬಂದ್ವಿ. ನಮ್ಮ ಸೋಲ್ಜರ್ ಅದು ಎಲ್ಲ ನಾವು ಹೊರಗಡೆ ಬಂದ್ವಿ. ಬಂದುಬಿಟ್ಟು ಕ್ಯಾಬೆಲ್ಲ ಬುಕ್ ಮಾಡಿದ್ವಿ. ಬಟ್ ಫೋರ್ ವೀಲರ್ ನಾವು ಬುಕ್ ಮಾಡ್ಲಿಕತ್ತಿದ್ವಿ, ನಮ್ಮ ಟೈಮ್ಗೆ ಅದು ಬರಲಿಲ್ಲ. ಸೊ ಹಾಗಾಗಿ ನಾವು ಆಟೋನ ಬುಕ್ ಮಾಡಬೇಕಾಯಿತು. ಸೊ ಆಟೋದೊಳಗೆ ಹತ್ಕೊಂಡು ನಾವು ಸೊ ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀವಿ.
ಅವ್ರ ಕಡೆ ಗಾಡಿ ಕಡೆ ಅಲ್ಲಿ ಮುಂದೆ ಬರುತ್ತೆ ನೋಡ್ರಿ ಅವ್ರು.
ನೆಕ್ಸ್ಟ್ ಎಲ್ಲಿಗೆ ಹೋಗೋದಾ? ಸೊ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ರೋಡಲ್ಲಿ ನಿಮಗೆಲ್ಲ ಬರುವಂಥ ಸೀನ್ನ ತೋರಿಸ್ಕೊಂತ ಹೋಗ್ತೀನಿ. ಸೊ ಸ್ಕಿಪ್ ಮಾಡಿದಾಗ ನೋಡಿರಿ, ಭಾಳ ಚಂದ ಚಂದ ಸೀನ್ ಇದಾವೆ. ಚಂದ ಚಂದ ನಮ್ಮ ಹಳ್ಳಿ ಕಡೆ ಭಾಳ ಚಂದ ಇರ್ತಾವೆ ರೀ. ಆ್ಯಕ್ಚುಲಿ ದೊಡ್ಡ ಸಿಟಿ ಆಗುತ್ತೆ. ಸೊ ನೋಡ್ಬೋದು ನೀವು ಯಾವುದು ಸಿಟಿ ಅಂತ ಹೇಳ್ರಿ, ನಿಮಗೆ ಗೊತ್ತಾದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ನಾವಿವಾಗ ಆಟೋ ಅಂತೂ ಹತ್ತಿದ್ವಿ. ಆಮೇಲೆ ಲೇಟ್ ಒಂದಾಗಿತ್ತು, ಗೊತ್ತೇ ಇರುತ್ತಲ್ರಿ, ಮಕ್ಕಳೆಲ್ಲ ಇದ್ದ ತಕ್ಷಣ ಅವರು ಪ್ಯಾಕೆಲ್ಲ ಮಾಡುವಾಗೆಲ್ಲ ಭಾಳ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಆಟೋನ ಮಾಡಿದ್ರಾಯ್ತು ಅಂತ ಆಟೋ ಮಾಡಿಕೊಂಡು ಹೊಂಟೀವಿ ಸ್ಟೇಷನ್ ಹತ್ತಿರ. ಸೊ ಎಷ್ಟು ಚಂದ ಅದ ನೋಡ್ರಿ ಸೀನೆಲ್ಲ.
इधर सीधा जाके फिर राइट,
ನಮ್ಮ ಪೂರ ಕ್ಯಾಂಪ್ ಎಲ್ಲ ನಮ್ಮ ಸೋಲ್ಜರ್ ಕ್ಯಾಂಪಿನದ ಒಂದು ಸೀನೆಲ್ಲ ತೋರಿಸ್ಲಿಕತ್ತೀನಿ ನಿಮಗೆ.
यहाँ से कांटा स्टार्ट।
ಸೊ ನೋಡ್ಕೊತ ಹೋಗ್ಬೋದು ನೀವು. ಭಾಳ ಸ್ಪೀಡಾಗಿ ನಾನು ಇದನ್ನು ಮುಂದೆ ಓಡ್ಸೀನಿ ಸ್ವಲ್ಪ ಇದನ್ನು ನಾವು ಹೋಗೋವಾಗ, ಯಾಕಂದ್ರೆ ಭಾಳ ಲೇಟ್ ಆದರೆ ನಿಮಗೂ ಕೂಡ ನೋಡೋರಿಗೆ ಕಷ್ಟ ಆಗುತ್ತೆ, ಆಮೇಲೆ ಇರಿಟೇಟ್ ಅನಿಸುತ್ತೆ ಹಾಗಾಗಿ. ಸೊ ನೋಡ್ರಿ, ನಮ್ದು ಸೈನಿಕರೆಲ್ಲ ಹೋಗ್ತಾ ಇದ್ದಾರೆ, ಅಲ್ಲೇ ಕ್ಯಾಂಪಸ್ ಒಳಗೆ ಹೋಗ್ತಾ ಇದ್ವಿ ನಾವು ಕೂಡ. ಎಲ್ಲಪ್ಪ ಸ್ಟೇಷನ್ ಹತ್ತಿರ ಬಂದ್ವಿ ರೀ. ಅಲ್ಲೆಲ್ಲ ಅವತ್ತು ಏನೋ ಇತ್ತು ಕಾಣಿಸ್ತ್ರಿ. ತೋ ಜನ ಜಾಸ್ತಿ ಇದ್ದರು ಅವತ್ತು, ನಾನಷ್ಟು ನೋಡಲಿಕ್ಕೆ ಹೋಗಲಿಲ್ಲ. ಸ್ಟೇಷನ್ ಅಂತೂ ಬಂತು. ಆಮೇಲೆ ಜಾಸ್ತಿ ಸ್ವಲ್ಪ ರಶ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಓಡಿಸ್ತಿದ್ರು ಅವರು ಗಾಡಿನ. ಅಂದ್ರೆ ಅಷ್ಟು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಡೀರಿ ನನ್ನ ಜೊತೆಗೆ, ಹಿಂಗೆ ಇರಿ ಕೊನೆ ತನಕ.
ಚಲೋ ಚಲೋ, ಹಾ ಹಾ ಇರ್ಲಿ ನಡಿ.
ಸೇಮ್.
ಈ ಕಡೆ ಐತಲ್ರಿ ರಸ್ತೆ, ಐತ್ರಿ ಈ ಕಡೆ ರಸ್ತೆ.
ಗ್ಯಾರ ಚಾಲೀಸ್ ಪ್ಲಾಟ್ಫಾರ್ಮ್ ನಂಬರ್ ಕೊಟ್ಟಿಲ್ಲ ನಾ.
ಟ್ರೈನ್ ಸ್ವಲ್ಪ ಬರೋದು ಲೇಟ್ ಇತ್ತಂಥೇಳಿ ನಾವು ಏನು ಮಾಡಿದ್ವಪ್ಪ ಅಂತಂದ್ರೆ, ಇಲ್ಲಿ ಎ ಸಿ ಕೋಚ್ನವ್ರಿಗೆಲ್ಲ ಇಲ್ಲಿ ವೇಟಿಂಗ್ ರೂಮ್ ಇರುತ್ತೆ ರೀ. ಸೊ ಆ ವೇಟಿಂಗ್ ರೂಮ್ಗೆ ಹೋದ್ವಿ. ಈ ಸಾರಿ ಬೇರೆ ಥರನೇ ಇತ್ತು ಈ ವೇಟಿಂಗ್ ರೂಮ್. ಯಾವ ಥರ ಅಂದ್ರೆ ಮೊದಲೆಲ್ಲ ಫ್ರೀ ಇರ್ತಿತ್ತು ರೀ, ಬಟ್ ಇವಾಗ ಅಲ್ಲಿ ದುಡ್ಡು ಕೊಟ್ಟು ಕೂಡ್ಬೇಕಾಯ್ತು. ನೀವು ಐದೇ ನಿಮಿಷ ಕೂತ್ಕೊಳ್ರಿ ಅಥವಾ ಹತ್ತು ನಿಮಿಷ ಕೂತ್ಕೊಳ್ರಿ, ಟೋಟಲಿ ಒನ್ ಅವರ್ ಇರುತ್ತೆ. ಒನ್ ಅವರಿಗೆ ಎಷ್ಟು ರೂಪಾಯಿ ಅಂತ ನಾನು ನೋಡಲಿಲ್ಲ, ನಮ್ಮ ಸರ್ ಕೊಡ್ಲಿಕತ್ತಿದ್ರು. ನಾವು ಹೋಗಿ ಸೀಟ್ ಹಿಡ್ಕೊಂಡು ಕುಂತ್ವಿ. ನೀವು ಎಷ್ಟೊತ್ತನ ಆದರೂ ಕುಂದ್ರಬಹುದು, ಎಷ್ಟೊತ್ತನ ಅಂದ್ರೆ ಒನ್ ಅವರ್ ಇರ್ಬೋದು ಅನಿಸುತ್ತೆ ರೀ ನನಗೆ. ನಾನು ಅಷ್ಟು ಲಕ್ಷ್ಯ ಕೊಟ್ಟಿಲ್ಲ. ಒಂದು ಪರ್ಸನ್ಗೆ ಅಲ್ಲಿ ದುಡ್ಡು ತೊಗೊಳ್ತಾರೆ. ಚಿಕ್ಕ ಮಕ್ಕಳಿಗೆ ಹಾಫ್ ತೊಗೊಳ್ಬೋದು ಅನಿಸುತ್ತಾ ಅಥವಾ ಇಲ್ಲ ಗೊತ್ತಿಲ್ಲ ರೀ. ಸೊ ನಾವಂತೂ ಕೂತಿದ್ವಿ. ನಮ್ಮ ಸರ್ ಎಲ್ಲ ಅದನ್ನು ದುಡ್ಡು ಕೊಡೋದು ಅವರೇ ಮಾಡ್ಲಿಕತ್ತಿದ್ರು. ಆಮೇಲೆ ನಾವು ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಜಲ್ದಿ ಇರೋದ್ರಿಂದ ನಾಷ್ಟ ಎಲ್ಲ ಮಾಡಿರಲಿಲ್ಲ ರೀ. ಹಸಿವಾಗಿತ್ತು. ಮಕ್ಕಳೆಲ್ಲ ನಾವು ಅದು ತಿಂತೀವಿ ಮಮ್ಮಿ, ಅದು ಬೇಕು ಇದು ಬೇಕು ಅಂತ ಅನ್ಲಿಕತ್ತಿದ್ರು. ಬಟ್ ಅಲ್ಲಿ ಸ್ಟೇಷನ್ ಒಳಗೆ ಅಷ್ಟೊಂದು ಸ್ವಚ್ಛ ಇರಂಗಿಲ್ಲ ನೋಡಿರಿ, ಹಾಗಾಗಿ ನಾವು ಸ್ಟೇಷನ್ ಒಳಗೆ ಏನು ತೊಗೊಳ್ಳಿಲ್ಲ. ಸೊ ಹೊರಗಡೆಯಿಂದ ಹೋಟೆಲ್ ಒಳಗಡೆಯಿಂದ ನಮ್ಮ ಸೋಲ್ಜರ್ ಹೋಗಿ ತೊಗೊಂಡು ಬಂದರು. ಸೊ ನಾವು ನಾಷ್ಟ ಕೂಡ ಮಾಡಿದ್ವಿ. ನಾಷ್ಟ ಎಲ್ಲ ಮುಗಿಸ್ಕೊಂಡು ಟ್ರೈನ್ ಬರೋ ಟೈಮ್ ಆಯಿತು. ಸೊ ನಾವು ಬ್ಯಾಗ್ ತೊಗೊಂಡು ಹೊರಟ್ವಿ ರೀ. ಅದು ಅಲ್ಲದೆ ಇದನ್ನು ಸ್ವಲ್ಪ ಈ ಥರ ಫ್ಲೈಓವರ್ ಅಂತ ಹೇಳ್ತಾರೆ, ಕಾಣಿಸ್ ಕಾಣಿಸುತ್ತೆ ರೀ ಇದಕ್ಕೆ, ನನಗೂ ಗೊತ್ತಿಲ್ಲ, ಫ್ಲೈಓವರ್ ಅಂತ ಹೇಳ್ತಾರೆ. ಇದನ್ನು ನಾವು ಪಾರ್ ಮಾಡಬೇಕಾಯಿತು. ಅಂದರೆ ನಮ್ಮ ರೈಲ್ವೆ ಬರೋದು ಅಂದರೆ ಟ್ರೈನ್ ಬರೋದು ಪ್ಲಾಟ್ಫಾರ್ಮ ಚೇಂಜ್ ಇತ್ತು. ಸೊ ಹಾಗಾಗಿ ನಾವಲ್ಲಿ ಚೇಂಜ್ ಮಾಡ್ಕೊಂಡು ಹೋಗೋ ಸಲುವಾಗಿ ಫ್ಲೈಓವರ್ನ ಪಾರ್ ಮಾಡಿದ್ವಿ. ಮಾಡಿಬಿಟ್ಟು ಟ್ರೈನ್ ಬಂತು, ಹತ್ತಾ ಇದ್ದೀವಿ ರೀ. ಸೊ ಒಳಗಡೆ ಕೋಚ್ ಯಾವ ಥರ ಇರುತ್ತೆ ಎ ಸಿ ಒಳಗೆ ಅಂತ ತೋರಿಸ್ತೀನಿ.
नहीं नहीं, बैग रखना।
फोर्टी इधर है, इधर फोर्टी।
ಹಾಂ, ಫೋರ್ಟಿ ಸಿಕ್ಸ್ ಮತ್ತೊಂದು ಫೋರ್ಟಿ ಏಟ್. ಚಂದ ಐತ್ರಿ.
एक एक जन बैठेगा उधर।
एक मिनट एक मिनट एक मिनट।
ಸರಿ.
ಸೊ ನಮ್ಮ ಸೀಟ್ಗಳು ಸಿಕ್ಕೂರಿ ನಮಗೆ. ಸಿಕ್ಕಾದ ತಕ್ಷಣ ಇಲ್ಲಿ ಎ ಸಿ ಕೋಚ್ ಒಳಗೆ ಎರಡೆರಡು ವೈಟ್ ಬೆಡ್ಶೀಟ್ ಕೊಟ್ಟಿರ್ತಾರೆ. ವೈಟನ್ನು ಇರುತ್ತೆ, ಬೇರೆ ಕಲರ್ ಇರಂಗಿಲ್ಲ. ಎರಡು ವೈಟ್ ಬೆಡ್ಶೀಟ್, ಆಮೇಲೆ ಬಂದುಬಿಟ್ಟು ಒಂದು ಚಾದರ್ ಕೂಡ ಕೊಟ್ಟಿರ್ತಾರೆ. ಆಮೇಲೆ ನಾವು ಎಲ್ಲ ಪ್ರತಿಯೊಂದು ಸೀಟ್ಗೆ ಎರಡೆರಡು ಬೆಡ್ಶೀಟ್, ಆಮೇಲೆ ಒಂದು ದಪ್ಪಂದು ಚಾದರ್ ಕೊಟ್ಟಿರ್ತಾರೆ ರೀ. ಆಮೇಲೆ ಪಿಲ್ಲೋ ಕೊಟ್ಟಿರ್ತಾರೆ, ಪಿಲ್ಲೋ ಕವರ್ ಕೊಟ್ಟಿರ್ತಾರೆ ನಮಗೆ ಚೇಂಜ್ ಮಾಡ್ಕೊಳ್ಳಿಕ್ಕೆ. ಮತ್ತು ಜೊತೆಗೆ ಎಲ್ಲ ಒಂದೊಂದು ಪರ್ಸನ್ಗೆ ಅಂದರೆ ಪ್ರತಿಯೊಬ್ಬರಿಗೂ ಇಲ್ಲಿ ಟವಲ್ ಕೂಡ ಕೊಟ್ಟಿರ್ತಾರೆ. ಅದು ಕೂಡ ವೈಟ್ ಅಂದೇ ಇರುತ್ತೆ. ನೀವು ಹ್ಯಾಂಡ್ ಕರ್ಚಿಪಾಗಿ ಯೂಸ್ ಮಾಡ್ಬೋದು ಅಥವಾ ಫೇಸ್ ಕೈಯೆಲ್ಲ ಒರೆಸ್ಕೊಳ್ಳಿಕ್ಕೆ ನೀವು ಅದನ್ನು ಕರ್ಚಿಪ್ನ ಯೂಸ್ ಮಾಡ್ಬೋದು. ಸ್ವಲ್ಪ ಮಲ್ಕೊಂಡ್ವಿ, ಸುಸ್ತಾಗಿತ್ತು, ಬೆಳಗ್ಗೆ ಜಲ್ದಿ ಎದ್ದಿದ್ವಿ ಹಾಗಾಗಿ. ಆಮೇಲೆ ಮಧ್ಯಾಹ್ನ ಆಯಿತು. ಆದ ತಕ್ಷಣ ನಮ್ಮ ಮನೆಯಿಂದನೇ ಊಟ ಕಟ್ಕೊಂಡು ಹೋಗಿದ್ನಿ ರೀ. ಮಾಡ್ಕೊಂಡಾದ್ಮೇಲೆ ಊಟ ಮಾಡಿ ಮತ್ತೆ ರೆಸ್ಟ್ ಮಾಡಿ ನೈಟ್ ನಮ್ದು ಸ್ಟೇಷನ್ಗೆ ಬಂತು. ನಾವು ಇವಾಗ ಹೋಗ್ತಿರೋದು ರಾಘವೇಂದ್ರ ಗುರುಗಳ ಹತ್ರ, ಅಂದರೆ ಮಂತ್ರಾಲಯಕ್ಕೆ ಬಂದ್ವಿ ರೀ ನಾವು. ಮಂತ್ರಾಲಯದ ಹತ್ತು ಗಂಟೆ ಅಂದ್ರೆ ಮಂತ್ರಾಲಯಕ್ಕೆ ಹತ್ತು ಗಂಟೆ ಹತ್ತುವರೆಗೇನೋ ಲಾಸ್ಟ್ ಸ್ಟೇಷನ್ ಇತ್ತು. ಅಲ್ಲಿ ಇಳ್ಕೊಂಡಿವಿ ನಾವು. ನೋಡ್ರಿ ಇಲ್ಲಿ ಒಳಗಡೆ ಹೋಗುವಾಗ ಯಾವ ಥರ ಅದು ಅಲ್ಲಿ ಮಂತ್ರಾಲಯ ಸ್ಟೇಷನ್ ಅಂತ ಹೇಳಿ ತೋರಿಸ್ಲಿಕತ್ತೀನಿ. ಫುಲ್ ಎಲ್ಲ ಕತ್ಲಾಗ್ಬಿಟ್ಟಿರ್ತ್ರಿ ಅಲ್ಲೆಲ್ಲ. ಅಂದರೆ ಆ ಟೈಮ್ ಒಳಗೆ ಜನ ಎಲ್ಲ ಮಲ್ಕೊಂಬಿಟ್ಟಿದ್ರು. ಆಮೇಲೆ ಅಲ್ಲಿ ಹೋಗಲಿಕ್ಕೆ ಗಾಡಿ ಭಾಳಷ್ಟು ಇದ್ದವು ರೀ. ಸಿಕ್ತು ನೋಡ್ರಿ ಇಲ್ಲಿ ಹೊರಗಡೆಯಿಂದ ಮಂತ್ರಾಲಯದ ಸ್ಟೇಷನ್ನ ಹೊರಗಡೆಯಿಂದ ಯಾವ ಥರ ಅದ ಅಂಥೇಳಿ. ಅಲ್ಲೆಲ್ಲ ಫುಲ್ ಕತ್ಲಾಗಿರೋದ್ರಿಂದ ಕಾಣಿಸ್ಲಿಕತ್ತಿದ್ದಿಲ್ಲ. ಮೇಲೆಲ್ಲ ಮಂತ್ರಾಲಯ ಅಂತಲೂ ತೆಲುಗು ಒಳಗೂ ಬರ್ತಿದ್ರು, ಆಮೇಲೆ ಕನ್ನಡ ಒಳಗೂ ಬರ್ತಿದ್ರು, ಹೊಳ್ಳಿ ಇಂಗ್ಲೀಷ್ ಒಳಗೂ ಬರ್ತಿದ್ರು. ಅದನ್ನು ತೋರಿಸ್ಲಿಕ್ಕೆ ನಾ ಪ್ರಯತ್ನ ಮಾಡಿದೆ, ಬಟ್ ಅದು ಅಲ್ಲಿ ಜಾಸ್ತಿ ಫೋಕಸ್ ಲೈಟ್ ಇರೋದ್ರಿಂದ ಕಾಣಿಸ್ಲಿಕತ್ತಿರಲಿಲ್ಲ. ಸೊ ಈ ಗಾಡಿಯವರೆಲ್ಲ ಬಂದು ನಮ್ಗೆ ಕೇಳ್ತಾಯಿದ್ರು, ಎಲ್ಲಿ ಹೋಗ್ಬೇಕು, ಎಲ್ಲಿ ಬಿಡ್ಬೇಕು ನಿಮಗೆ ಅಂಥೇಳಿ. ಸೊ ನಾವು ಕೂಡ ಹೇಳಿದ್ವಿ. ನೆಕ್ಸ್ಟು ನಾವು ಅದೇ ಗಾಡಿ ಒಳಗೆ ಹತ್ಕೊಂಡು ಬಂದ್ವಿ ರೀ. ಇದು ಯಾವುದಂತ ಗೊತ್ತಾಯ್ತು ನಿಮಗೆ, ಮಂತ್ರಾಲಯದ ಮಹದ್ವಾರ ರೀ ಇದು. ಸೊ ಅಲ್ಲಿ ಒಂದು ಮಂತ್ರಾಲಯದ ಟ್ರಸ್ಟದ್ದು ಒಂದು ಹೋಟೆಲ್ ಇತ್ತು ರೀ. ಸೊ ಅಲ್ಲಿ ನೋಡೋಣ ಅಂತ ಹೋದ್ವಿ. ಅಲ್ಲಿ ಬುಕ್ ಮಾಡಲಿಕ್ಕೆ ಅಂತ ಹೋದ್ವಿ. ಬುಟ್ ಬುಕ್ಕೆಲ್ಲ ಅಂದ್ರೆ ಮಾರನೇ ದಿನ ಗುರುವಾರ ಇರೋದ್ರಿಂದ ಬುಕ್ಕೆಲ್ಲ ಆಗಿಬಿಟ್ಟಿದ್ದು, ಫುಲ್ ರೂಮೆಲ್ಲ ಫುಲ್ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ನಮಗಿಲ್ಲಿ ರೂಮ್ ಸಿಗಲಿಲ್ಲ. ಸೊ ನಾವು ಹೊರಗಡೆ ಬಂದು ಬೇರೆ ಕಡೆ ನೋಡೋಣ ಅಂತ ಬಂದ್ವಿ. ನಮಗಂತೂ ಸೂಪರಾಗಿರುವಂಥ ಹೋ ರೂಮ್ ಸಿಕ್ತ್ರಿ. ಯಾವುದಪ್ಪ ಅಂತಂದ್ರೆ ನೀವು ಕೂಡ ಮಂತ್ರಾಲಯಕ್ಕೆ ಬಂದರೆ ಈ ಒಂದು ಹೋಟೆಲ್ಗೆ ಖಂಡಿತ ಭೇಟಿ ಕೊಡಲೇಬೇಕು. ಆಮೇಲೆ ಇಲ್ಲೆಲ್ಲ ಕಡಿಮೆನೂ ಅದ ರೀ ನಿಮಗೆ ದುಡ್ಡು. ಆಮೇಲೆ ಕ್ಲೀನಾಗಿ ಕೂಡ ಇಟ್ಟಿರುತ್ತೆ, ಭಾಳ ಚೆಂದಾಗಿ ಮಾತಾಡ್ತಾರೆ ಎಲ್ಲರ ಜೊತೆಗೂ. ಇದು ಬಂದುಬಿಟ್ಟು ಇಲ್ಲಿ ತೋರಿಸ್ತೀನಿ ನೋಡಿರಿ ಹೋಟೆಲ್ ಹೆಸರು, ನಿಮ್ಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣ ಎಷ್ಟು ದೊಡ್ಡದದ. ಇವು ಆ್ಯಕ್ಚುಲಿ ಹೇಳ್ತಾರೆ ಅಣ್ಣ ತಮ್ಮಂದಿರ ಹೋಟೆಲ್ ಅಂತ್ರಿ. ಇವು ಒಂದು ಮೂರು ಇದಾವೆ, ಭಾಳ ದೊಡ್ಡ ದೊಡ್ಡ ಇದಾವೆ. ಏನೋ ಇಲ್ಲ ಅಂದ್ರೆ ಒಂದೊಂದು ಬಿಲ್ಡಿಂಗಲ್ಲಿ ನೂರಿಂದ ಎರಡು ನೂರು ರೂಮ್ಸ್ ಇದಾವೆ ರೀ. ಇದರ ಹೋಟೆಲ್ ಹೆಸರು ಬಂದುಬಿಟ್ಟು ಧೀರೇಂದ್ರ ಗೋಪಾಲ್ ಅಂತ. ಸೊ ನೀವು ಕೂಡ ಭೇಟಿ ಕೊಡ್ಬೋದು. ಸೊ ಎಂಟ್ರೆನ್ಸಿಗೆ ಈ ಒಂದು ಹೋಟೆಲ್ ನಿಮಗೆ ಸಿಗುತ್ತೆ. ಫಸ್ಟ್ ಇದನ್ನು ದಾಟಿನೇ ನಾವು ಮುಂದೆ ಮಹಾದ್ವಾರಕ್ಕೆ ಹೋಗ್ತೀವಿ ರೀ, ಮಂತ್ರಾಲಯದ ಮಹಾದ್ವಾರಕ್ಕೆ. ಸೊ ನಮಗೆ ಅಲ್ಲಿ ಬುಕ್ ಫಸ್ಟ್ ಒಂದು ಹೋಟೆಲ್ಗೆ ಅಂದ್ರೆ ಫಸ್ಟ್ ಒಂದನೇದಲ್ರಿ ಅಲ್ಲಿ ಹೋದ್ವಿ. ಸೊ ಅಲ್ಲಿ ಖಾಲಿ ಇಲ್ಲ ಅಂತ ಹೇಳಿದರು. ಹಾಗಾಗಿ ಎರಡನೇದಕ್ಕೆ ನಾವು ಹೋದ್ವಿ. ಅಲ್ಲಿ ಇದ್ದವು, ಸ್ವಲ್ಪ ಹೊತ್ತು ವೇಟ್ ಮಾಡಿರಿ ಅಂತ ಹೇಳಿದರು. ಸೊ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಅಂಥೇಳಿ ಅಲ್ಲೇ ಕೂತ್ಕೊಂಡ್ವಿ. ಸೊ ನೀವು ನೋಡ್ತಿರ್ಬೋದಲ್ಲ ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ ಅಂಥೇಳಿ. ಭಾಳ ಸ್ವಚ್ಛ ಇಟ್ಟಿದ್ದಾರೆ ಎಲ್ಲರೂ, ಭಾಳ ಚಂದ ಮಾತಾಡಿದರು ನಮ್ಮ ಜೊತೆಗೆ. ಸೋಲ್ಜರ್ ಅಂದರೆ ಇನ್ನೂ ಒಳ್ಳೆ ರೆಸ್ಪೆಕ್ಟ್ ಕೂಡ ಕೊಟ್ಟರು. ಇಲ್ಲಿ ಫಸ್ಟಿಗೆ ನೀವು ದುಡ್ಡು ಕೊಡೋ ಅವಶ್ಯಕತೆ ಇರೋದಿಲ್ಲ ನಿಮಗೆ. ಅವರು ಬುಕ್ ಮಾಡಿದ ತಕ್ಷಣ ದುಡ್ಡೇನು ಕೇಳಂಗಿಲ್ಲ ಅವ್ರು ನಿಮಗೆ ಅನಿಸುತ್ತಾ. ನನಗೆ ಗೊತ್ತಿಲ್ಲ, ನನಗೆ ಕೇಳಿಲ್ಲ, ಕೇಳಂಗಿಲ್ಲ ಆ್ಯಕ್ಚುಲಿ. ಸೊ ಎಷ್ಟು ಮಟ್ಟ ಅಂಥೇಳಿ ಹೊರಗಡೆ ನಾನು ಈ ಹುಡುಗರನ್ನ ಕರ್ಕೊಂಡು ಬಂದಿದ್ದೆ, ನನ್ನ ಮಕ್ಕಳನ್ನ. ಅವರಲ್ಲಿ ಸಣ್ಣದೊಂದು ಚಿಕ್ಕದು ಗಣೇಶ ಐತ್ರಿ, ಬ್ಲೂ ಕಲರಿಂದ ಅಂದರೆ ನೀಲಿ ಕಲರಿಂದ.
ಖುಷಿ,
ಅದು ಬಹಳ ಇಷ್ಟಪಟ್ಟು ಇಬ್ಬರು ಕೂಡಿಸಿ ಆಡ್ಲಿಕತ್ತಿದ್ರು.
बस बस,
ಸೊ ಅದನ್ನು ಇಲ್ಲಿ ವಿಡಿಯೋ ಮಾಡಿ ನಂಗೆ ಚಂದ ಅನ್ನಿಸ್ತು.
भगवान के पास शू पहन के नहीं जाना है।
ಇಬ್ಬರು ಕೂಡ ಆಡ್ಲಿಕತ್ತಿದ್ರು. ಸೊ ಫೈನಲಿ ನಮಗೆ ರೂಮ್ ಸಿಕ್ತು. ಸ್ವಲ್ಪ ರೂಮ್ ಸಿಕ್ಕ ತಕ್ಷಣ ಅವ್ರು ಸ್ವಲ್ಪ ಒಂದು ಐದು ಐದರಿಂದ ಹತ್ತು ನಿಮಿಷ ವೇಟ್ ಮಾಡೋಕೆ ಹೇಳಿದ್ರಿ. ಅಂದ್ರೆ ಆ ರೂಮ್ ಒಳಗೆ ಇರೋರು ಖಾಲಿ ಮಾಡ್ಕೊಂಡು ಹೋಗ್ಲಿಕತ್ತಿದ್ರು. ಆಮೇಲೆ ಅದು ಹೋದ್ಮೇಲೆ ಅವರೆಲ್ಲ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ, ಕಸ ಗಿಸ ಎಲ್ಲ ಗುಡಿಸ್ಬಿಟ್ಟು ಸ್ವಚ್ಛ ಮಾಡಿ, ಟಾಯ್ಲೆಟ್ ಗೀಲೆಟ್ ಎಲ್ಲ ಸ್ವಚ್ಛ ಮಾಡಿ ನಮಗೆ ಕೊಡಬೇಕಲ್ರಿ. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ವೇಟ್ ಮಾಡೋಕೆ ಹೇಳಿದರು. ನಾವು ವೇಟ್ ಮಾಡಿದ್ವಿ. ಫೈನಲಿ ನಮ್ಮ ರೂಮ್ಗೆ ನಾವು ಹೋಗ್ಲಿಕತ್ತೀವಿ, ರೀಚ್ ಆಗ್ಲಿಕತ್ತೀವಿ. ಸೊ ನೋಡಿರಿ ಎಷ್ಟು ದೊಡ್ಡದದ, ಆಮೇಲೆ ಕ್ಲೀನ್ ಅದ. ಮೇನ್ ಏನಪ್ಪ ಅಂತಂದ್ರೆ ಕ್ಲೀನ್ ಇರ್ಬೇಕು ರೀ. ಆಮೇಲೆ ಪ್ರತಿಯೊಂದು ರೂಮ್ಗೂ ಕೂಡ ಹೊರಗಡೆ ಡಸ್ಟ್ಬಿನ್ ಕೂಡ ಇಟ್ಟಾರ. ಆಮೇಲೆ ಜನ ಈ ಥರ ಎಲ್ಲ ಬಂದಾಗ ಸ್ವಚ್ಛವಾಗಿ ಇಡೋದನ್ನು ಕಲ್ಕೊಳ್ರಿ ನೀವು ಕೂಡ. ಈ ಡಸ್ಟ್ಬಿನ್ನೆಲ್ಲ ಇಟ್ಟಿರ್ತಾರಲ್ಲ ಅದರಲ್ಲೇ ಹಾಕ್ರಿ. ಅಂದರೆ ಎಲ್ಲರೂ ಸ್ವಚ್ಛ ಸ್ವಚ್ಛವಾಗಿ ಇಡೋದ್ರಿಂದ ಪಾಪ ಈ ದನಗಳಿಗೆ ದನಗಳ ಆಮೇಲೆ ಹೊರಗಡೆ ಜಾನುವಾರು ಇರ್ತಾರೆ, ಪಾಪ ಅವೆಲ್ಲ ಏನು ಮಾಡ್ತಾವೆ, ನೀವು ಪ್ಲಾಸ್ಟಿಕ್ ಅದು ಇದು ಹಂಗೆ ಒಗೆದು ಬಿಟ್ರೆ ಊಟ ಗೀಟ ಕಟ್ಟಿ ಸೊ ಅದನ್ನು ತಿಂದು ಸಾಯೋ ಪರಿಸ್ಥಿತಿ ಬಂದಿರ್ತಾವೆ. ಸೊ ಹಾಗೆಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಎಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರ ಅಲ್ಲಿ ಹಾಕೋದನ್ನು ಕಲೀರಿ.
ಸೊ ನಾವೆಲ್ಲ ರೂಮ್ ಒಳಗೆಲ್ಲ ಶಿಫ್ಟ್ ಮಾಡಿಬಿಟ್ಟು ಒಂದು ರೌಂಡ್ ಹೋಗಿ ಬರೋಣ ನಡಿ ಅಂಥೇಳಿ ನಮ್ಮ ಮನೆಯವರು. ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ರೀ ರಾತ್ರಿ. ನೋಡ್ರಿ ಇಲ್ಲ ಹನ್ನೊಂದು ಗಂಟೆ ಆದಾಗ ಮಂತ್ರಾಲಯದ ಹೊರಗಡೆ ಯಾವ ಥರ ಅದ ಅಂದ್ರೆ ಫಸ್ಟ್ ಟೈಮ್ ರೀ ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿಗಳು. ಇವತ್ತು ನನಗೆ ಭಾಳ ಖುಷಿ ಆಯ್ತು. ಖರೆ ಅಂದ್ರೆ ಏನು ಹೇಳ್ಬೇಕಂತ ವರ್ಡ್ಸೇ ಗೊತ್ತಾಗ್ಲಿಕತ್ತಿಲ್ಲ. ಫಸ್ಟ್ ಟೈಮ್ ಇದನ್ನೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಆಮೇಲೆ ನಮ್ಮ ಸರ್ ಮೊದಲೆಲ್ಲ ಇಲ್ಲಿ ಪಾದಯಾತ್ರೆ ಬರ್ತಿದ್ರಂತ, ಅವರೆಲ್ಲ ಇದ್ದಾಗ ಯಾವ ಥರ ಇತ್ತು, ಇವಾಗೆಲ್ಲ ಈ ಒಂದು ಗೋಡೆ ಕಟ್ಟ್ಯಾರಲ್ಲ ಇವೆಲ್ಲ ಇರ್ದಿದ್ದಿಲ್ಲ ಅವಾಗ, ನಾವು ಏನೇನೆಲ್ಲ ಮಾಡ್ತಿದ್ವಿ ಅಂತ ಅವರು ಕೂಡ ಹೇಳಲಿಕತ್ತಿದ್ರು.
ರೂಮ್ ಇಲ್ಲಿ ಫಸ್ಟ್ ಕ್ಲಾಸ್. ಬೆಳಗ್ಗೆ ಇಲ್ಲೇ ಎದ್ದು ಸ್ನಾನ ಮಾಡಿ ನಂತರ ನಾವು ಬಂದು.
ಆಮೇಲೆ ಹೊರಗಡೆ ನೋಡ್ರಿ ಎಲ್ಲ ರಾತ್ರಿ ಎಲ್ಲ ಹೆಂಗೆ ಮಲ್ಕೊಂಡಾರ. ಖರೆ ಅಂದ್ರೆ ಆಶ್ಚರ್ಯ ಆಯ್ತು, ಹಿಂಗೆಲ್ಲ ಮಲ್ಕೊಂಡಾರಲ್ಲ ಇವರು, ಇದು ಹೆಂಗಿರುತ್ತೆ ಒಳಗಡೆ, ಗುಡಿ ಒಳಗಡೆ ಹೆಂಗದ ನೋಡೋ ಕ್ಯೂರಿಯಾಸಿಟಿ ಜಾಸ್ತಿ ಐತ್ರಿ. ಸೊ ನಿಮಗೂ ಕೂಡ ಅದ ಅಂದ್ರೆ ನೆಕ್ಸ್ಟ್ ಸೆಕೆಂಡ್ ಪಾರ್ಟ್ ನೋಡಿ. Thank you so much.